ಕನ್ನಡದ ಕಟ್ಟಾಳು, ಕನ್ನಡ ಪ್ರೇಮಿ ಹೋರಾಟಗಾರಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮರ ಸಿಂಹ ಟಿ.ಎ. ನಾರಾಯಣಗೌಡ್ರ 57ನೇ ಹುಟ್ಟು ಹಬ್ಬದ ಪ್ರಯುಕ್ತ ಕರ್ನಾಟಕ ರಕ್ಷಣಾ ವೇದಿಕೆ ಸವದತ್ತಿ ತಾಲೂಕಾ ಘಟಕದ ವತಿಯಿಂದ ಹಾಗೂ ಮಹಾಂತ ಮುರಗೋಡ ಘಟಕ ವತಿಯಿಂದ ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಿಸಲಾಯಿತು. ನಂತರ ನಡೆದ ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸಿದ ತಾಲೂಕಾ ಅಧ್ಯಕ್ಷರಾದ ಉದಯ್ ಕುಮಾರ್ ಚಿಕ್ಕಣ್ಣವರ ಮಾತನಾಡಿ, ಕನ್ನಡ ನಾಡು ನುಡಿ ನೆಲ ಜಲಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿರುವ ಹಾಗೂ ಲಕ್ಷಾಂತರ ಯುವಕರಿಗೆ ಕನ್ನಡದ ದೀಕ್ಷೆ ಕೊಟ್ಟ ಸ್ಫೂರ್ತಿದಾಯಕರಾದ ನಾರಾಯಣಗೌಡರ ನಡೆ ಹೆಮ್ಮೆ ಪಡುವಂತ ವಿಷಯವಾಗಿದೆ. ಅವರು ನೂರಾರು ಕಾಲ ಬಾಳಿ ಬದುಕಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಆರ್.ಎಸ್. ಬಾಳಿಕಾಯಿ, ಆಯುಷ್ ವೈದ್ಯರು, ಟಿವಿ ಅರಬಾವಿ, ಸ್ವಪ್ನ ಹಡಪದ, ಕರ್ನಾಟಕ ರಕ್ಷಣಾ ವೇದಿಕೆ ಸವದತ್ತಿ ತಾಲೂಕಾ ಕಾರ್ಯದರ್ಶಿ ವಿನಾಯಕ್ ಪಾಸಲಕರ, ಕರವೇ ಸೇನಾನಿಗಳು ಭರತ್ ಚಿನ್ನನವರ, ಫಕೀರ್ ಮಬನೂರ್, ಸಾದ್ ಕಿತ್ತೂರು, ಬಾದಶಾ ಪೊಲೀಸ್, ಮಹಾತೇಶ ಲಮಾಣಿ, ಜುಬೇರ್ ಎಕ್ಕುಂಡಿ, ಗಿರೀಶ್ ಸನಕಲ್, ಲಕ್ಷ್ಮಣ್ ಮಾದರ, ಶಿವಲಿಂಗಪ್ಪ ಜಕ್ಕನವರ ಹಾಗೂ ಆಶಾ ಕಾರ್ಯಕರ್ತರು ಮತ್ತು ಸಿಬ್ಬಂದಿ ವರ್ಗ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದರು.
ಆರಾಮ್ ಸಾಧ್ಯ. ವಿಡಿಯೋ ಬೇರೆ. ಯಾರು?